ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಗಣಿತ, class ten ಗಣಿತ ಸಮಾಂತರ ಶ್ರೇಣಿ ಐದನೇ ಚಾಪ್ಟರ್ ಅಭ್ಯಾಸ ಮಾಡೋಣ. Class ten maths ಸಮಾಂತರ ಶ್ರೇಣಿ ಐದನೇ chapter exercise five point three ಹದಿನೆಂಟನೇ ಲೆಕ್ಕ. ಹದಿನೆಂಟನೇ ಲೆಕ್ಕ, ಒಂದು ಸುರುಳಿಯನ್ನು ಕ್ರಮಾಗತ ಅರೆ ಆವೃತ್ತಿಗಳಿಂದ ಮಾಡಲಾಗಿದೆ. ಅವುಗಳ ಕೇಂದ್ರಗಳು ಪರ್ಯಾಯವಾಗಿ ಎ ಮತ್ತು ಬಿ ನಲ್ಲಿದ್ದು ಎ ಕೇಂದ್ರದಿಂದ ಆರಂಭವಾಗಿ ತ್ರಿಜ್ಯಗಳು zero point five centimetre, one centimetre, one point five centimetre, ಎರಡು ಸೆಂಟಿಮೀಟರ್ ಹೀಗೆ ಚಿತ್ರದಲ್ಲಿ ತೋರಿಸಿದಂತೆ ಒಂದು ಪಾಯಿಂಟ್ ನಾಲ್ಕರಲ್ಲಿ ತೋರಿಸಿದಂತೆ ಇದೆ. ಈ ರೀತಿ ಹದಿಮೂರು ಕ್ರಮಾಗತ ಅರೆ ವೃತ್ತಗಳಿಂದ ಮಾಡಲ್ಪಟ್ಟ ಸುರುಳಿಯ ಒಟ್ಟು ಉದ್ದ ಏನು? Pi equal to twenty two by seven ಎಂದು ತೆಗೆದುಕೊಳ್ಳಿ. L one, L two, L three, L one, L two, L three, L four. L one ಅಂದರೆ ಕೊಟ್ಟ pi into zero point five means pi into zero point five means five by ten. Five by ten two one za five one za five two za five one za five two za pi by two centimetre L one. So ಅದೇ ಥರ L two pi into one, pi into one means only pi centimetre. ಅದೇ L three pi into one point five pi into fifteen point ten, five two za five three za, so three pi by two. So ಒಂದನೇದು ಪೈ ಬೈ ಟೂ, ಎರಡನೇದು ಪೈ, ಮೂರನೇದು ತ್ರೀ ಪೈ ಬೈ ಟೂ. ಮೊದಲನೇ ಪದ A equal to pi by two, ವ್ಯತ್ಯಾಸ D equal to A two minus A one, pi by one, pi by two. So one ಅಂತ ಮತ್ತು ಎರಡು ಲಸ ಎರಡು, ಒಂದೆರಡಲೆ ಎರಡು ಒಂದಲೇ two pi by pi. So two pi ಒಳಗೆ ಒಂದು ಪೈ ಹೋದರೆ ವ್ಯತ್ಯಾಸ ಪೈ ಬೈ ಟೂ ಬಂತು. ಸೊ ಎನ್ ಈಕ್ವಲ್ ಟು ಹದಿಮೂರು, ಎನ್ ಈಕ್ವಲ್ ಟು ಹದಿಮೂರು ಕೊಟ್ಟಿದ್ದಾರೆ. ಸೊ ಎಸ್ ಎನ್ ಕಂಡುಹಿಡಿಯೋಣ.
S N equal to n by two, two a plus n minus one into d. S thirteen, thirteen by two, two A ಅಂದರೆ pi by two plus n thirteen minus one d ವ್ಯತ್ಯಾಸ pi by two. S thirteen, thirteen by two, two into pi, two pi by two plus twelve, twelve pi by two. Thirteen, S thirteen, thirteen by two, two two cancel, two one za, two six za. So pi plus six pi ಉಳಿತು. S thirteen, thirteen by two into one pi plus six pi, seven pi. S thirteen, S thirteen, thirteen by two into seven by one, pi is pi is value already twenty-two by seven ಹೇಳಿ ನೋಡ್ರಿ. Pi is twenty-two by seven. ಏಳೊಂದ್ಲೆ ಏಳೊಂದ್ಲೆ ಎರಡೊಂದ್ಲೆ ಎರಡು ಹನ್ನೊಂದ್ಲೆ. S thirteen, S thirteen equal to thirteen into eleven, one forty-three. So S thirteen equal to one forty-three. ಉತ್ತರ one forty-three. Class ten maths ಸಮಾಂತರ ಶ್ರೇಣಿ ಐದನೇ chapter exercise five point three ಹತ್ತೊಂಬತ್ತನೇ ಲೆಕ್ಕ. ಏಳ್ನೂರು ಮರದ ದಿಮ್ಮಿಗಳನ್ನು ಕೆಳಗಡೆ ಸೂಚಿಸಿರುವಂತೆ ಒಂದರ ಮೇಲೊಂದನ್ನು ಜೋಡಿಸಲಾಗಿದೆ. ಕೆಳಭಾಗದ ಸಾಲಿನಲ್ಲಿ ಹತ್ತೊಂಬತ್ತು ದಿಮ್ಮಿಗಳು, ಆ ನಂತರ ಸಾಲಿನಲ್ಲಿ ಹದಿನೆಂಟು ದಿಮ್ಮಿಗಳು, ಹೀಗೆ ಮುಂದುವರಿದ ಚಿತ್ರದಲ್ಲಿ ತೋರಿಸಿರುವಂತೆ ಎರಡುನೂರು ದಿಮ್ಮಿಗಳನ್ನು ಎಷ್ಟು ಸಾಲುಗಳಲ್ಲಿ ಇಡಲಾಗಿದೆ ಮತ್ತು ಅತ್ಯಂತ ಮೇಲ್ಭಾಗದಲ್ಲಿ ಮೇಲಿರುವ ದಿಮ್ಮಿಗಳ ಸಂಖ್ಯೆ ಎಷ್ಟು? ಇಲ್ಲಿ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು. ಒಂದರಲ್ಲಿ ಇಪ್ಪತ್ತದು, ಎರಡನೇದಲ್ಲಿ ಹತ್ತೊಂಬತ್ತದು, ಮೂರನೇದಲ್ಲಿ ಹದಿನೆಂಟು ನೋಡಿ. ಸೊ ಇದು ಇದೇ ಥರ ಎರಡುನೂರು ದಿಮ್ಮಿಗಳು.
ಇಪ್ಪತ್ತು ದಿಮ್ಮಿಗಳು, ತೊಂಬತ್ತು, ಹದಿನೆಂಟು, ಹದಿನೇಳು ಈ ಥರ ದಿಮ್ಮಿಗಳು. ಎದು ಮೊದಲನೇ ಪದ ಇಪ್ಪತ್ತು, ವ್ಯತ್ಯಾಸ D equal to A two minus A one, nineteen minus twenty, so ವ್ಯತ್ಯಾಸ ಮೈನಸ್ ಒಂದು. ಎಸ್ ಎನ್ ಈಕ್ವಲ್ ಟು ಎರಡುನೂರು ಕೊಟ್ಟರು ನೋಡ್ರಿ. ಎಸ್ ಎನ್ ಸೂತ್ರ ನೋಡಿಸೋಣ. S N equal to N by two two A plus N minus one into D. S N means two hundred, N by two, two into A ಅಂದರೆ ಟ್ವೆಂಟಿ, ಎ ಅಂದರೆ twenty plus N minus one D, ವ್ಯತ್ಯಾಸ ಮೈನಸ್ ಒಂದು. ಟೂ ಹಂಡ್ರೆಡ್ ಇಂಟು ಓರೆ ಗುಣಾಕಾರ into two, N into two into twenty forty plus N minus one into minus one, two hundred into two four hundred, N into forty, N into N minus N minus minus plus one, four hundred N into forty plus one forty one minus one, four hundred N to N forty one N, N into N minus N square. ಈ ಎನ್ ಸ್ಕ್ವೇರ್ ಈ ಕಡೆ ತೋರಿ, ಪ್ಲಸ್ ಎನ್ ಸ್ಕ್ವೇರ್ ಆಯಿತು, ಇದು ಈ ಕಡೆ ತೋರಿ, ಪ್ಲಸ್ ಫಾರ್ಟಿ ಒನ್ ಎನ್ ಆಯಿತು. ಇದು ಆಲ್ರೆಡಿ ಈ ಕಡೆ ಐತಿ ಫೋರ್ ಹಂಡ್ರೆಡ್ ಈಕ್ವಲ್ ಟು ಒಂದು ಸಮೀಕರಣ ಆಯಿತು, ಇಕ್ವೇಷನ್. ಮೊದಲನೇ ಪದ ಕೊನೆಯ ಪದ ಗುಣಾಕಾರ ಮಾಡಿರಿ. ಮೊದಲನೇ ಪದ ಎನ್ ಸ್ಕ್ವೇರ್, ಕೊನೆಯ ಪದ four hundred, four hundred N square ಆಯಿತು. ಇದು ಫ್ಯಾಕ್ಟರ್ ಮಾಡಬೇಕು. ಮಲ್ಟಿಪ್ಲೈ ಮಾಡಿದ್ರೆ four hundred plus or minus ಮಾಡಿದ್ರೆ four N. So twenty five sixteens N N ಎರಡು ಎರಡು ಪ್ಲಸ್ ಮಾಡಿಬಿಡಿ, ಟ್ವೆಂಟಿ ಫೈವ್ ಟ್ವೆಂಟಿ ಫೈವ್ ಈ ಕಡೆ ಬಂದರೆ ಮೈನಸ್ ಫಾರ್ಟಿ ಒನ್ ಆಗ್ತೈತೆ ನೋಡಿರಿ. ಅದು ಬೋತ್ ಸೈಡ್ ಮೈನಸ್ ತೊಗೋಬೇಕು. ನಮಗೆ ಬರ್ತದೆ N square minus forty one N plus four hundred, twenty five minus sixteen Twenty five minus sixteen means forty one. So n square minus twenty five n minus sixteen n plus four hundred. ಇಲ್ಲಿ ಎನ್ ಕಾಮನ್ ತಗೋತೀನಿ, n minus twenty five, sixteen common ತಗೊಳ್ರಿ, ಎನ್ ಮೈನಸ್ ಟ್ವೆಂಟಿ ಫೈವ್ ಆಯ್ತು. N minus sixteen, n minus twenty five, n minus sixteen equal to zero, n equal to sixteen, n minus twenty five equal to zero, n equal to twenty five. ಇಲ್ಲಿ ನೋಡ್ರಿ, ಎರಡು ಪಾಸಿಟಿವ್ನೇ ಬಂದು, ಎಲ್ ಸಿಕ್ಸ್ಟೀನ್ ಟ್ವೆಂಟಿ ಫೈವ್. ಈಗ ಎ ಟ್ವೆಂಟಿ ಫೈವ್ ಕಂಡುಹಿಡಿಯೋಣ. ಎ ಟ್ವೆಂಟಿ ಫೈವ್ ಕಂಡುಹಿಡಿದ್ರೆ ಸೊ ನೆಗೆಟಿವಲ್ಲಿ ಮೈನಸ್ ಫೋರ್ ಬರುತ್ತೆ, ಅದಕ್ಕೆ ಎ ಸಿಕ್ಸ್ಟೀನ್ ಫೈಂಡ್ ಔಟ್ ಮಾಡೋಣ. ಎ ಸಿಕ್ಸ್ಟೀನಲ್ಲಿ ಫೈಂಡ್ ಔಟ್ ಮಾಡೋಣ. A sixteen equal to A plus n minus into D. A twenty, sixteen minus one, D ವ್ಯತ್ಯಾಸ ಮೈನಸ್ ಒಂದು, ಟ್ವೆಂಟಿ ಮೈನಸ್ ಫಿಫ್ಟೀನ್ ಮೈನಸ್ ಒಂದು, ಟ್ವೆಂಟಿ ಪ್ಲಸ್ ಮೈನಸ್ ಮೈನಸ್ ಆಯಿತು. ಸೊ ಟ್ವೆಂಟಿ ಒಳಗೆ ಎ ಸಿಕ್ಸ್ಟೀನ್, ಟ್ವೆಂಟಿ ಒಳಗೆ ಫಿಫ್ಟೀನ್ ಹೋದರೆ ಪ್ಲಸ್ ಫೈವ್ ಹತ್ತು. ನೋಡಿರಿ, ಹದಿನಾರು ಅಡ್ಡ ಸಾಲುಗಳಲ್ಲಿ ಐದು ಮರದ ದಿಮ್ಮೆಗಳನ್ನು ಇಡಲಾಗಿದೆ ಅಂತ ಬರಿಬೇಕು. ಇದರಲ್ಲಿ ಹದಿನಾರು ಅಡ್ಡ ಸಾಲುಗಳಲ್ಲಿ ಐದು ಮರದ ದಿಮ್ಮೆಗಳನ್ನು ಇಡಲಾಗಿದೆ ಅಥವಾ A sixteen equal to five ಬರಿಬಹುದು. ಹದಿನಾರು ಅಡ್ಡ ಸಾಲುಗಳ ಮೇಲಿನ ಐದು ಮರಗಳ ದಿಮ್ಮೆಗಳನ್ನು ಇಡಲಾಗಿದೆ, ಈ ಥರ ಬರಿಬಹುದು. ಇಪ್ಪತ್ತನೇ ಕೊನೆ ಲೆಕ್ಕ. ಒಂದು ಆಲೂಗಡ್ಡೆ ಓಟದಲ್ಲಿ ಒಂದು ಬುಟ್ಟಿಯನ್ನು ಪ್ರಾರಂಭದಲ್ಲಿ ಮೊದಲನೇ ಆಲೂಗಡ್ಡೆಯಿಂದ ಐದು ಮೀಟರ್ ದೂರದಲ್ಲಿ ಇಡಲಾಗಿದೆ. ಉಳಿದ ಆಲೂಗಡ್ಡೆಗಳನ್ನು ಒಂದೇ ರೇಖೆಯ ಮೇಲೆ ಪರಸ್ಪರ ಐದು ಮೂರು ಮೀಟರ್ ಅಂತರದಲ್ಲಿ ಇಡಲಾಗಿದೆ. ಈ ರೇಖೆಯ ಮೇಲೆ ಒಟ್ಟು ಹತ್ತು ಆಲೂಗಡ್ಡೆಗಳಿವೆ. ಚಿತ್ರ ಒನ್ ಪಾಯಿಂಟ್ ಸಿಕ್ಸ್ನಲ್ಲಿ ನೋಡಬಹುದು. ಈ ಥರ ಒಬ್ಬ ಸ್ಪರ್ಧಿ ಬಕೆಟ್ನಿಂದ ಆರಂಭಿಸಿ ಅದರ ಸಮೀಪದಲ್ಲಿರುವ ಆಲೂಗಡ್ಡೆಯನ್ನು ತೆಗೆದುಕೊಂಡು ಹಿಂದಕ್ಕೆ ಓಡಿ ಬಕೆಟ್ ಹಾಕಬೇಕು. ನಂತರ ಅಲ್ಲಿಂದ ಪುನಃ ಓಡಿ ಎರಡನೇ ಬ ಆಲೂಗಡ್ಡೆಯನ್ನು ತೆಗೆದುಕೊಂಡು ಹಿಂದಕ್ಕೆ ಓಡಿ ಬಕೆಟಿಗೆ ಹಾಕಬೇಕು. ಅವಳು ಇದೇ ರೀತಿ ಎಲ್ಲ ಆಲೂಗಡ್ಡೆಗಳನ್ನು ಬಕೆಟ್ನಲ್ಲಿ ಬಂದು ಬೀಳುವವರೆಗೂ ಮುಂದುವರಿಸಬೇಕು. ಸ್ಪರ್ಧಿ ಓಡಿದ ಒಟ್ಟು ದೂರವೇನು? ಇಲ್ಲಿ ಕೆಲವೊಂದು ಸುಳಿ ಕೊಡಲಾಗಿದೆ ಲೆಕ್ಕಕ್ಕೆ. ಮೊದಲು ಮತ್ತು ಎರಡನೇ ಆಲೂಗಡ್ಡೆ ತೆಗೆದುಕೊಳ್ಳಲು ಸ್ಪರ್ಧಿಸಿದ ಓಡಿದ ಒಟ್ಟು ಎರಡು ಗುಂಡ್ಲೆ ಐದು ಪ್ಲಸ್ ಎರಡು ಗುಂಡ್ಲೆ ಬ ಬ್ರಕೆಟ್ ಐದು ಪ್ಲಸ್ ಮೂರು. ಈ ಸುಳಿಯುವ ಮುಖಾಂತರ ನೀವು ಲೆಕ್ಕ ಮಾಡಬಹುದು.
ಒಂದನೇ ಆಲೂಗಡ್ಡೆ ಎರಡು ಗುಂಡ್ಲೆ ಐದು, ಎರಡನೇದು ಎರಡು ಗುಂಡ್ಲೆ ಐದು ಪ್ಲಸ್ ಮೂರು, ಮೂರನೇದು ಎರಡು ಗುಂಡ್ಲೆ ಐದು ಪ್ಲಸ್ ಮೂರು ಪ್ಲಸ್ ಮೂರು, ಈ ಥರ. ಸೊ ಎರಡು ಗುಂಡ್ಲೆ ಐದು ಹತ್ತು, ಎರಡು ಎಂಟು ಐದು ಎಂಟು ಏಳು ಹದಿನಾರು, ಎಂಟು ಹನ್ನೊಂದು, ಹನ್ನೊಂದು ಎರಡು ಇಪ್ಪತ್ತೆರಡಾಯಿತು. ಸೊ ಇಲ್ಲಿ ಮೊದಲನೇ ಪದ ಹತ್ತು, ವ್ಯತ್ಯಾಸ A two minus A one, sixteen minus ten, ವ್ಯತ್ಯಾಸ ಆರು. N equal to ten means S ten ಕಂಡುಹಿಡಿಬೇಕು. ಒಟ್ಟು ಹತ್ತು ಆಲೂಗಡ್ಡೆ. S N equal to N by two, two A N minus one into D. S ten ten by two, two into ten, N ಅಂದರೆ ten minus one into D six. S ten ten by two five ಹತ್ತು, ten into two into ten twenty ಆಯಿತು. Ten minus one nine into six. S ten five into twenty, nine into six fifty four. S ten five into fifty four plus seventy, fifty four plus twenty seventy four ಆಯಿತು. So S ten equal to five into seventy four multiply ಮಾಡಿದ್ರೆ ತ್ರೀ ಸೆವೆಂಟಿ ಬಂತು total. So S ten equal to three seventy meter ಒಟ್ಟು ಓಡಿದ. ಸೊ ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ ಬೇಕಾದ ವಿಡಿಯೋಗಳನ್ನು ನೋಡಿ. ಧನ್ಯವಾದಗಳು. ಸೊ ಕೊನೆಯಲ್ಲಿ ಕೊಟ್ಟಂಥ ಎಂಡ್ ಸ್ಕ್ರೀನನ್ನು ನೋಡಿ, ಬೇಕಾದ ವಿಡಿಯೋಗಳನ್ನು ನೋಡಿ, ಕ್ಲಿಕ್ ಮಾಡಿ ಮುಂದಿನ ವಿಡಿಯೋಗಳನ್ನು ನೋಡಿ. ಧನ್ಯವಾದಗಳು.